देश को ये भी विश्वास दिलाऊंगा कि तीसरे टर्म में दुनिया की पहली 3 इकोनॉमीज में एक नाम भारत का होगा और ये मोदी की गारंटी है।
ಮೂರನೇ ಶ್ರೀಮಂತ ರಾಷ್ಟ್ರ ಇನ್ನು 3-4 ವರ್ಷಗಳಲ್ಲಿ ಇಂಡಿಯಾ ಆಗೇ ಆಗ್ತದೆ. ಇದು ಮೋದಿಯವರಿಂದ ಮಾತ್ರ ಆಯಿತಾ ಅಥವಾ ಮೋದಿಯವರಿದ್ದ ಕಾರಣಕ್ಕೇ ಆಗಿದ್ದು, ಮೋದಿಯವರಿಲ್ಲದಿದ್ದರೆ ಆಗ್ತಾ ಇರಲಿಲ್ವಾ? ಜನಸಾಮಾನ್ಯರಿಗೆ ಉಳಿದ ವಿಷಯಗಳನ್ನ ತಲುಪಿಸ್ದೇನೆ ಜನಸಾಮಾನ್ಯರನ್ನು, ಮಾಸನ್ನು, ಭಾರತೀಯರನ್ನು ಮರಳುಗೊಳಿಸಿ ಅವರಿಗೆ ಓಟಾಕಿಸಿಕೊಳ್ಳುವ ಪ್ರಯತ್ನ ಮಾತ್ರ. ಸ್ನೇಹಿತರೆ ನಮಸ್ಕಾರ. ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಕೆಲವು ತಿಂಗಳುಗಳ ಹಿಂದೆ ಅಮೆರಿಕದಲ್ಲಿ ಭಾಷಣ ಮಾಡ್ತಾ, 2014ರಲ್ಲಿ ನಾನು ಇಂಡಿಯಾದ ಪ್ರೈಮ್ ಮಿನಿಸ್ಟರ್ ಆದಾಗ ಇಂಡಿಯಾ ಇಡೀ ಪ್ರಪಂಚದಲ್ಲಿ 10ನೇ ಶ್ರೀಮಂತ ರಾಷ್ಟ್ರ ಆಗಿತ್ತು ಅಥವಾ 10ನೇ ದೊಡ್ಡ ಎಕಾನಮಿ ಆಗಿತ್ತು GDP ಪ್ರಕಾರ. ಇವತ್ತು ಇಂಡಿಯಾ ಇಡೀ ಪ್ರಪಂಚದಲ್ಲೇ 5ನೇ ದೊಡ್ಡ ಎಕಾನಮಿ ಆಗಿದೆ, 5ನೇ ದೊಡ್ಡ ಶ್ರೀಮಂತ ರಾಷ್ಟ್ರ ಆಗಿದೆ ಅಂತ ಭಾಷಣ ಮಾಡಿದರು. ಮತ್ತು ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಇಡೀ ಪ್ರಪಂಚದ ಮೂರನೇ ಶ್ರೀಮಂತ ರಾಷ್ಟ್ರವಾಗಲಿದೆ, ಮೂರನೇ ದೊಡ್ಡ ಎಕಾನಮಿ ಆಗಲಿದೆ ಅಂತಲೂ ಹೇಳಿದರು.
When I first visited the US as a Prime Minister, India was the 10th largest economy in the world. Today, India is the 5th largest economy.
ಆಮೇಲೆ ಇಂಡಿಯಾದಲ್ಲಿ ಮಾಡಿದಂಥ ಹಲವು ಭಾಷಣಗಳಲ್ಲಿ ಅವರು ಹೇಳ್ತಾ ಬಂದಿದ್ದು, ಇವತ್ತು ಇಂಡಿಯಾ ಪ್ರಪಂಚದ 5ನೇ ದೊಡ್ಡ ಎಕಾನಮಿಯಾಗಿದೆ ಮತ್ತು ಮುಂದಿನ ವರ್ಷಗಳಲ್ಲಿ ನಾನು ಪುನಃ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರೆ ಇಂಡಿಯಾ ಮೂರನೇ ದೊಡ್ಡ ಶ್ರೀಮಂತ ರಾಷ್ಟ್ರವಾಗಲಿದೆ GDP ಪ್ರಕಾರ ಅಂತ ಭಾಷಣಗಳು ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ BJPಯ ಅನೇಕ ಲೀಡರ್ಸು ಇಂಡಿಯಾ 5ನೇ ಶ್ರೀಮಂತ ರಾಷ್ಟ್ರ ಆಗಿದೆ GDP ಪ್ರಕಾರ ಮತ್ತು ಈ ರೀತಿ 5ನೇ ಶ್ರೀಮಂತ ರಾಷ್ಟ್ರ ಏನಾಗಿದೆ ಇಡೀ ಪ್ರಪಂಚದಲ್ಲಿ ಇಂಡಿಯಾ, ಇದು ಮೋದಿಯವರ ಕಾರಣಕ್ಕಾಗಿದ್ದು ಅಂತ ಎಲ್ಲ ಕಡೆ ಭಾಷಣ ಮಾಡ್ತಾ ಇರೋದು, ಮಾತಾಡ್ತಾ ಇರೋದು, ಅಲ್ಲಲ್ಲಿ ಬರೀತಾ ಇರೋದು, ವಿಡಿಯೋಗಳು ಮಾಡ್ತಿರೋದು ನೋಡಿರ್ತೀರ ನೀವು. ಹೌದು, GDP ಪ್ರಕಾರ ಏನು ಅಂಕಿಅಂಶಗಳು ಕೇಂದ್ರ ಸರ್ಕಾರ ಈಚೆ ಬಿಟ್ಟಿದೆ, ಆ ಅಂಕಿಅಂಶಗಳ ಪ್ರಕಾರ ಇಟ್ಕೊಂಡು GDP ಎಷ್ಟಾಗಿದೆ ಇಂಡಿಯಾದು ಅಂತ ನೋಡಿದರೆ ಇಡೀ ಪ್ರಪಂಚದಲ್ಲಿ ಇಂಡಿಯಾ GDP ಪ್ರಕಾರ 5ನೇ ದೊಡ್ಡ ಎಕಾನಮಿ ಆಗಿರೋದು ನಿಜ. ಆದರೆ ಈ ರೀತಿ ಇಡೀ ಪ್ರಪಂಚದಲ್ಲಿ ಇಂಡಿಯಾ 5ನೇ ದೊಡ್ಡ ಎಕಾನಮಿ ಏನಾಗಿದೆ GDP ಪ್ರಕಾರ, ಇದು ಮೋದಿಯವರಿಂದ ಮಾತ್ರ ಆಯಿತಾ ಅಥವಾ ಮೋದಿಯವರಿದ್ದ ಕಾರಣಕ್ಕೇ ಆಗಿದ್ದು, ಮೋದಿಯವರಿಲ್ಲದಿದ್ದರೆ ಆಗ್ತಾ ಇರಲಿಲ್ವಾ ಅನ್ನೋ ಒಂದು ವಿಷಯನ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡುವಂಥ ಪ್ರಯತ್ನ ಪಡೋಣ. ನೋಡಿ, ಇವತ್ತು 2022ರ ಕೊನೆಗೆ, 2022-23 ಆರ್ಥಿಕ ವರ್ಷ ಏನಿದೆ ಅದರ ಕೊನೆಗೆ ಪ್ರಪಂಚದ 5 ದೊಡ್ಡ ಎಕಾನಮಿಗಳ GDP ಏನಿತ್ತು ಅಂತ ನೋಡಿದ್ರೆ, ಅಮೆರಿಕದ GDP $25.5 trillion ಇತ್ತು ನಾಮಿನಲ್ ರೇಟ್ GDP ನೋಡಿದ್ರೆ. ಚೈನಾದ GDP 18 ಟ್ರಿಲಿಯನ್ ಡಾಲರ್ಸ್ ಇತ್ತು. ಅದೇ ಟೈಮ್ನಲ್ಲಿ ಜಪಾನ್ನ GDP 4.2 trillion dollars, ಜರ್ಮನಿಯ GDP 4.1 trillion dollars, ಇನ್ನು ಇಂಡಿಯಾದ GDP 3.4 trillion dollars ಇತ್ತು. ಈ ಲೆಕ್ಕದಲ್ಲಿ ಇಂಡಿಯಾ ಇಡೀ ಪ್ರಪಂಚದ ಐದನೇ ದೊಡ್ಡ ಎಕಾನಮಿ GDP ಲೆಕ್ಕದಲ್ಲಿ. ಸೊ GDP ಅಂದರೆ ನಿಮಗೆಲ್ಲ ಗೊತ್ತಿರಬಹುದು, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಥವಾ ಒಟ್ಟು ಆಂತರಿಕ ಉತ್ಪನ್ನ. ಈ ದೇಶದಲ್ಲಿ ಏನಾಗುತ್ತೆ, ಒಟ್ಟು ಒಂದು ವರ್ಷದಲ್ಲಿ ಒಂದು ದೇಶದೊಳಗಡೆ ಸರಕು ಸೇವೆಗಳ ಉತ್ಪನ್ನ ಏನಾಗುತ್ತೆ, ಅದರ ಒಟ್ಟು ಮೌಲ್ಯವನ್ನು ನಾವು ಒಟ್ಟು ಆಂತರಿಕ ಉತ್ಪನ್ನ ಅಂತ ಕರಿತೀವಿ ಅಥವಾ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತೀವಿ. 2022-23ರ ಆರ್ಥಿಕ ವರ್ಷ ಮುಗಿತಾ ಇದ್ದಾಗ ಇಂಡಿಯಾದ GDP 3.4 trillion dollars. ಅಂದರೆ 1 ಟ್ರಿಲಿಯನ್ ಅಂದರೆ 1 ಲಕ್ಷ ಕೋಟಿ ರೂಪಾಯಿಗಳು, ಮತ್ತು ಒಂದು ಡಾಲರ್ಗೆ 83 ರೂಪಾಯಿ 84 ರೂಪಾಯಿ ರೇಂಜಲ್ಲಿದೆ ಅಂತ ಅಂದ್ಕೊಂಡು ಲೆಕ್ಕ ಹಾಕಿದ್ರೆ ಇಂಡಿಯಾದ GDP 3.4 trillion dollars ಅಂದರೆ ರೂಪಾಯಿಗಳ ಲೆಕ್ಕದಲ್ಲಿ ಅದು ಹತ್ತತ್ರ 280ರಿಂದ 290 ಲಕ್ಷ ಕೋಟಿ ರೂಪಾಯಿಗಳಾಗ್ತದೆ. ಮತ್ತು ಚೈನಾದ GDP ಎಷ್ಟು? 18 ಟ್ರಿಲಿಯನ್ ಡಾಲರ್ಸ್. ಅಂದರೆ ಈಗಲೂ ಕೂಡ ಹತ್ತತ್ರ ಇಂಡಿಯಾಗಿಂತ 5 ಪಟ್ಟು ಹೆಚ್ಚಿನ GDP, ಹೆಚ್ಚಿನ ಸಂಪತ್ತಿನ ಉತ್ಪಾದನೆ ಚೈನಾದಲ್ಲಿ ಆಗ್ತಾಯಿದೆ. ಇದಿರಲಿ. ಆದರೆ ಮುಖ್ಯ ಪ್ರಶ್ನೆ ಏನು ಅಂತಂದರೆ, ನಾವು GDP ಪ್ರಕಾರ ಪ್ರಪಂಚದ 5ನೇ ಶ್ರೀಮಂತ ರಾಷ್ಟ್ರ ಅಂತ ಏನು ಹೇಳ್ಕೊಳ್ತಾ ಇದ್ದೀವಿ ಅಂದರೆ, ನಾವು ಇಂಗ್ಲೆಂಡ್ಗಿಂತ ಶ್ರೀಮಂತ ರಾಷ್ಟ್ರ GDP ಪ್ರಕಾರ, ಫ್ರಾನ್ಸ್ಗಿಂತ ಶ್ರೀಮಂತ ರಾಷ್ಟ್ರ, ಆಸ್ಟ್ರೇಲಿಯಾ, ಕೆನಡಾ, ಫಿನ್ಲೆಂಡ್, ಸ್ವೀಡನ್ ಈ ರೀತಿಯ ದೇಶಗಳಿಗಿಂತಲೂ ಭಾರತ ಶ್ರೀಮಂತ ರಾಷ್ಟ್ರ. ಆದರೆ ನಾವೇನಿಲ್ಲಿ ಭಾರತೀಯರು ಬದುಕ್ತಾ ಇದ್ದೀವಿ, ನಮ್ಮ ಜೀವನ ಮಟ್ಟ ಫ್ರಾನ್ಸ್ನಲ್ಲಿ ಬದುಕ್ತಾ ಇರೋರ ಅಥವಾ ಕೆನಡಾದಲ್ಲಿ ಇರುವಂಥವರ, ಇಂಗ್ಲೆಂಡಲ್ಲಿ ಇರುವಂಥ ವ್ಯಕ್ತಿಗಳ ಜೀವನ ಮಟ್ಟಕ್ಕಿಂತ ಉತ್ತಮವಾಗಿದೆಯಾ? ನಮ್ಮ ತಿಂಗಳ ಸಂಪಾದನೆ ಅವರಿಗಿಂತ ಜಾಸ್ತಿ ಇದೆಯಾ? ನಮ್ಮ ಮಕ್ಕಳು ಅವರು ಓದ್ತಾ ಇರ್ತಕ್ಕಿಂತ ಒಳ್ಳೆ ಸ್ಕೂಲ್ಗಳಲ್ಲಿ, ಒಳ್ಳೆ ಕ್ವಾಲಿಟಿ ಇರೋ ಸ್ಕೂಲು ಕಾಲೇಜುಗಳಲ್ಲಿ ಓದ್ತಾ ಇದ್ದಾರಾ? ಫ್ರಾನ್ಸು, ಇಂಗ್ಲೆಂಡು, ಕೆನಡಾದಲ್ಲಿರ್ತಕ್ಕಂಥ ಆರೋಗ್ಯ ವ್ಯವಸ್ಥೆಗಿಂತಲೂ ನಮ್ಮ ಆರೋಗ್ಯ ವ್ಯವಸ್ಥೆ ಉತ್ತಮವಾಗಿದೆಯಾ ಅಂತ ನೋಡಿದ್ರೆ ಎಲ್ಲದರಲ್ಲೂ ಆನ್ಸರು ಟೋಟಲಿ ನೋ. ಯಾಕೆ ಅಂತಂದರೆ GDP ಅನ್ನೋದು ಒಂದು ದೇಶದಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಸಂಪತ್ತು ಉತ್ಪತ್ತಿ ಆಯಿತು ಅಂತ ತೋರಿಸುತ್ತೆ. ನಾವು GDP ಪ್ರಕಾರ 5ನೇ ಶ್ರೀಮಂತ ರಾಷ್ಟ್ರ ಆಗಿದ್ದರೂ ಕೂಡ ನಾವು ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಏನು ಹೇಳ್ತೀವಿ, ವಾರ್ಷಿಕ ತಲಾದಾಯ, ಪ್ರತಿ ವ್ಯಕ್ತಿಯ ಆ್ಯಾವ್ರೇಜ್ ಸಂಪಾದನೆ ವರ್ಷಕ್ಕೆ, ಇದನ್ನು ಪರ್ ಕ್ಯಾಪಿಟಾ ಇನ್ಕಮಲ್ಲಿ ಲೆಕ್ಕ ಹಾಕ್ತೀವಿ. ಇದರ ಪ್ರಕಾರ ಇಂಡಿಯಾ ಇಡೀ ಪ್ರಪಂಚದಲ್ಲಿ 140ನೇ ಸ್ಥಾನದಲ್ಲಿದೆ. ಸೊ ಇಲ್ಲೂ ಕೂಡ ನಮಗೆ ಪರ್ ಕ್ಯಾಪಿಟಾ ಇನ್ಕಮ್ ಅಂತ ನೋಡುವಾಗಲೂ ಆ್ಯಾವ್ರೇಜ್ ತೊಗೊಳ್ತೀವಿ. ಒಬ್ಬ ವ್ಯಕ್ತಿ 1 ಲಕ್ಷ ಸಂಪಾದನೆ ಮಾಡ್ತಾ ಇರೋ ತಿಂಗಳಿಗೆ, ಅಥವಾ ಅದಾನಿ ಅಂಬಾನಿ ಅಂತವರು ಒಂದು ತಿಂಗಳಿಗೆ ಎಷ್ಟೋ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಇನ್ನು ಹಲವಾರು ವ್ಯಕ್ತಿಗಳು ತಿಂಗಳಿಗೆ ಬರೀ 10,000 ರೂಪಾಯಿ, 5,000 ರೂಪಾಯಿ ಸಂಪಾದನೆ ಮಾಡ್ತಾ ಇರ್ಬೋದು. ಆ್ಯಾವ್ರೇಜ್ ತೊಗೊಂಡು ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಹೇಳ್ತೀವಿ.
ಸೊ ಹಾಗಾಗಿ GDP ಲೆಕ್ಕದಲ್ಲಿ ಇಂಡಿಯಾ ಇಡೀ ಪ್ರಪಂಚದಲ್ಲಿ ಐದನೇ ಶ್ರೀಮಂತ ರಾಷ್ಟ್ರ ಆಗಿದ್ದರೂ ಕೂಡ ನಾವು ಪರ್ ಕ್ಯಾಪಿಟಾ ಇನ್ಕಮ್ಮಲ್ಲಿ ಮತ್ತು ಉಳಿದ ಹಲವಾರು ಎಕನಾಮಿಕ್ ಇಂಡಿಕೇಟರ್ಸಲ್ಲಿ ನೋಡಿದಾಗ ನಾವಿನ್ನೂ ಬಹುತೇಕ ಬಡ ರಾಷ್ಟ್ರಗಳ ಸಾಲಿನಲ್ಲೇ ಇದ್ದೇವೆ. ಪರ್ ಕ್ಯಾಪಿಟಾ ಇನ್ಕಮ್ ಅಂತ ತಗೊಂಡ್ರೂ ಕೂಡ ಕಳೆದ 5-6 ವರ್ಷಗಳಿಂದ ಈಚೆಗೆ ಬಾಂಗ್ಲಾದೇಶ ಇಂಡಿಯಾವನ್ನು ಹಿಂದಿಕ್ಕಿ ಮುಂದೆ ಹೋಗಿದೆ. ಪರ್ ಕ್ಯಾಪಿಟಾ ಇನ್ಕಮ್ ಅಂದರೆ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಇಂಡಿಯಾದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಿಂತ ಹೆಚ್ಚು ಸಂಪಾದನೆ ಮಾಡ್ತಾ ಇದ್ದಾನೆ ಅಥವಾ ಮಾಡ್ತಾ ಇದ್ದಾಳೆ. ಇದು ವಾಸ್ತವ. ಇದೆಲ್ಲ ಇರಲಿ, ಇದರ ಬೇರೆ ಬೇರೆ ಆಸ್ಪೆಕ್ಟ್ಗಳನ್ನ ಉಳಿದ ವಿಡಿಯೋಗಳಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ಏನಿವತ್ತು GDP ಪ್ರಕಾರ ಅಂತಲೇ ತಗೊಂಡ್ರು ಇಂಡಿಯಾ ಐದನೇ ಶ್ರೀಮಂತ ರಾಷ್ಟ್ರ ಆಗಿದೆಯೋ, ಐದನೇ ದೊಡ್ಡ ಎಕಾನಮಿ ಆಗಿದೆಯೋ ಇಡೀ ವರ್ಲ್ಡಲ್ಲಿ, ಇದು ಮೋದಿಯವ್ರ ಕಾರಣಕ್ಕೆ ಆಗಿದ್ದ, ಮೋದಿಯವರಿಂದ ಆಗಿದ್ದ, ಮೋದಿಯವರಿಲ್ಲದೆ ಹೋದರೆ ಆಗ್ತಾ ಇರಲಿಲ್ವಾ? ಅದೇ ರೀತಿ ಇನ್ನು ಮುಂದಿನ 3-4 ವರ್ಷಗಳಲ್ಲಿ ಇಂಡಿಯಾ ಏನು ಮೂರನೇ ಶ್ರೀಮಂತ ರಾಷ್ಟ್ರ ಆಗುತ್ತೆ ಅಂತ ಹೇಳ್ತಾ ಇದ್ದಾರಾ, ಅದು ಮೋದಿಯವರು ಪ್ರಧಾನಿ ಆದರೆ ಮಾತ್ರ ಆಗುತ್ತಾ, ಇಲ್ಲದೇ ಇದ್ರೂ ಆಗುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡುವಂಥ ಒಂದು ಪ್ರಯತ್ನ ಮಾಡೋಣ. ನೋಡಿ, 2004-5 ಅಲ್ಲಿಂದ 2013-14 ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಂಥ 10 ವರ್ಷಗಳ ಕಾಲದಲ್ಲಿ ಇಂಡಿಯಾದ GDP ಏನಿದೆ ಆ್ಯಾವ್ರೇಜ್ ಗ್ರೋ ಆಗಿರೋದು 6.8%. ಅದನ್ನು ನೀವು 2004-5ರ ಬೇಸ್ ಇಯರ್ ಇಟ್ಕೊಂಡು ಲೆಕ್ಕ ಹಾಕ್ಕೊಂಡ್ರೆ average growth rate, average GDP growth rate ಪ್ರತಿ ವರ್ಷ ಎಷ್ಟಾಗಿದೆ ಅಂತ ಆ್ಯಾವ್ರೇಜ್ ತೊಗೊಂಡು ನೋಡಿದ್ರೆ 2004-5ರಿಂದ 2003-14 ತನಕ ಇಂಡಿಯಾದ GDP growth rate ಎಷ್ಟು? 7.8% ಬರುತ್ತೆ 2004-5ರ ಬೇಸ್ ಇಯರ್ ಇಟ್ಕೊಂಡು ನೋಡಿದ್ರೆ. ಅಥವಾ 2011-12ರ ಬೇಸ್ ಇಯರ್ ಇಟ್ಕೊಂಡು ನೋಡಿದ್ರೆ ಇಂಡಿಯಾದ ಗ್ರೋತ್ ರೇಟು 6.8% ಬರುತ್ತೆ ಮನಮೋಹನ್ ಸಿಂಗರ ಅವಧಿಯಲ್ಲಿ. ಅದೇ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ 2014-15ರಿಂದ 2022-23 ತನಕ ನೀವು ಆ್ಯಾವ್ರೇಜ್ ಗ್ರೋತ್ ಎಷ್ಟಾಗಿದೆ ಇಂಡಿಯಾದ GDP ಅಂತ ನೋಡಿದ್ರೆ, ಇಂಡಿಯಾದ GDP ಮೋದಿಯವರ ಅವಧಿಯಲ್ಲಿ ಆಗಿರ್ತಕ್ಕಂಥ ಆ್ಯಾವ್ರೇಜ್ ಗ್ರೋತ್ ಎಷ್ಟು ಅಂದರೆ 5.7%. ಅಂದರೆ ಒಟ್ಟಾರೆಯಾಗಿ ಮನಮೋಹನ್ ಸಿಂಗರ ಅವಧಿಯಲ್ಲಿ ಏನು GDP growth rate ಇತ್ತು ಅದಕ್ಕಿಂತ ಮೋದಿಯವರ ಅವಧಿಯಲ್ಲಿ GDP growth rate ಕಡಿಮೆ ಇದೆ. ಒಂದು ಪಾಯಿಂಟು. ಎರಡನೇ ಪಾಯಿಂಟು, ನೀವಿನ್ನು ಪರ್ ಕ್ಯಾಪಿಟಾ ಇನ್ಕಮ್ ಏನಾಯಿತು, ನಮ್ಮ ಪ್ರತಿಯೊಬ್ಬರ ಸಂಪಾದನೆಯ ಸ್ಥಿತಿಗತಿ ಮೋದಿಯವರ ಪೀರಿಯಡಲ್ಲಿ ಏನಾಯಿತು, ಅದಕ್ಕಿಂತ ಮೊದಲೇನಿತ್ತು ಅಂತ ನೋಡೋದಾದರೆ 2014-15ರಲ್ಲಿ ಅಥವಾ 2014ರಲ್ಲಿ ಭಾರತೀಯರ ವಾರ್ಷಿಕ ತಲಾದಾಯ, ಸರಾಸರಿ ವಾರ್ಷಿಕ ತಲಾದಾಯ ಇದ್ದಿದ್ದು 86,647 ರೂಪಾಯಿಗಳು. ಅದೇ 2022-23ಕ್ಕೆ ಬರುವಷ್ಟೊತ್ತಿಗೆ ಅದು 1,72,000ಕ್ಕೆ ಜಾಸ್ತಿ ಆಗಿದೆ. ಒಟ್ಟು ಜಾಸ್ತಿ ಆಗಿದ್ದೆಷ್ಟು? 98.5% ಜಾಸ್ತಿ ಆಗಿದೆ. ಅಂದರೆ ಭಾರತೀಯರ ಸರಾಸರಿ ವಾರ್ಷಿಕ ತಲಾದಾಯ ಮೋದಿಯವರ ಅಧಿಕಾರದ ಅವಧಿಯಲ್ಲಿ 98.5%ಅಷ್ಟು ಜಾಸ್ತಿ ಆಗಿದೆ. ಅದೇ ನೀವು ಮನಮೋಹನ್ ಸಿಂಗ್ರ ಅವಧಿ ತಗೊಂಡ್ರೆ 2006-7ರಲ್ಲಿ ಭಾರತೀಯರ ಸರಾಸರಿ ವಾರ್ಷಿಕ ತಲಾದಾಯ ಇದ್ದಿದ್ದು 33,717 ರೂಪಾಯಿ. ಅದು 2014-15ಕ್ಕೆ ಎಷ್ಟಾಗಿತ್ತು ಅಥವಾ 2014ನೇ ಇಸ್ವಿಗೆ ಬರೋ ವರ್ಷಕ್ಕೆ ಎಷ್ಟಾಗಿತ್ತು? 86,647. ಅಲ್ಲಿ ನಮ್ಮೆಲ್ಲರ ಸರಾಸರಿ ವಾರ್ಷಿಕ ತಲಾದಾಯ ಎಷ್ಟು ಜಾಸ್ತಿ ಆಗಿದೆ? 157%ಅಷ್ಟು ಜಾಸ್ತಿ ಆಗಿದೆ. ಹಾಗಾಗಿ ನೀವು GDP growth rate ಆಗಿರ್ಬೋದು ಅಥವಾ per capita income growth rate ಆಗಿರ್ಬೋದು, ಇವೆರಡನ್ನೂ ಇಟ್ಕೊಂಡು ನೋಡಿದ್ರು ಕೂಡ ಎರಡರ ಪ್ರಕಾರನೂ ಮನಮೋಹನ್ ಸಿಂಗರ ಅವಧಿಯಲ್ಲಿ GDP growth rate ಜಾಸ್ತಿ ಆಗಿದೆ, per capita income growth rate ಜಾಸ್ತಿ ಆಗಿದೆ. ಮೋದಿಯವರ ಅವಧಿಯಲ್ಲಿ ಮನಮೋಹನ್ ಸಿಂಗ್ ಅವಧಿಗಿಂತಲೂ GDP growth rate ಮತ್ತು per capita income growth rate ಎರಡೂ ಕಡಿಮೆ ಆಗಿದೆ. ಇಲ್ಲಿ ನಿಮಗೊಂದು ಪ್ರಶ್ನೆ ಬರ್ಬೋದು, ಮೋದಿಯವರ ಪೀರಿಯಡಲ್ಲಿ GDP growth rate ಕಡಿಮೆ ಆಗಿರಬಹುದು, ಅದಕ್ಕೆ ಕಾರಣ ಏನು ಅಂತಂದರೆ ಕೋವಿಡ್ ಬಂತು ಒಂದು ವರ್ಷ, ಹಾಗಾಗಿ ಎಕಾನಮಿ ಡೌನ್ ಆಯಿತು, ಇದರಿಂದಾಗಿದೆ ಅಲ್ವಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ಬೋದು. ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಕೂಡ 2008-9ರ ಇಸ್ವಿಯಲ್ಲಿ ಗ್ಲೋಬಲ್ ಎಕನಾಮಿಕ್ ರಿಸೆಷನ್ ಆಗಿದ್ದು ನಿಮಗೆ ನೆನಪಿರಬಹುದು. ಜಾಗತಿಕ ಆರ್ಥಿಕ ಹಿಂಜರಿಕೆ ಉಂಟಾಗಿತ್ತು, ಪ್ರಪಂಚದ ಎಲ್ಲ ದೇಶಗಳ ಎಕಾನಮಿನೂ ಬಿದ್ದೋಗಿತ್ತು, ಇಂಡಿಯಾದೂ ಬಿದ್ದಿತ್ತು. ಅದರ ಹೊರತಾಗಿಯೂ ಕೂಡ ಒಟ್ಟು average growth rate GDP Manmohan Singh ಕಾಲದಲ್ಲಿ ಮೋದಿಯವರ ಕಾಲಕ್ಕಿಂತ ಜಾಸ್ತಿ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಇಂಡಿಯಾದಲ್ಲಿ ಕೋವಿಡ್ನ ಹೊರತಾಗಿಯೂ ಕೂಡ ನಮ್ಮ GDP growth rate, GDP ಅಂತ ಮಾತ್ರ ನೋಡಿದ್ರೂ ನಮ್ಮ GDP growth rate ಜಾಸ್ತಿ ಆಗಿರಬೇಕಾಗಿತ್ತು. ಆದರೆ ಯಾಕೆ GDP growth rate ಕಡಿಮೆ ಆಗಿರೋದು ಒಟ್ಟಾಗಿ ಅಂತಂದರೆ, ನೋಡಿ, 2014ರಲ್ಲಿ ಮನಮೋಹನ್ ಸಿಂಗ್ ಅವರು ಇಳಿಯುವಾಗ ನಿಮಗೆ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ರೇಟು ಒಂದು ಬ್ಯಾರೆಲ್ಗೆ $120 ತನಕ ರೀಚ್ ಆಗಿತ್ತು. ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಆ ಕ್ರೂಡ್ ಆಯಿಲ್ ರೇಟ್ ಕಡಿಮೆ ಆಯ್ತಾ ಬಂತು. ಅದರಿಂದ ಅವ್ರಿಗೆ ಈ ದೇಶದ ಎಕಾನಮಿನ ಇನ್ನೂ ಚೆನ್ನಾಗಿ ನಡೆಸ್ಲಿಕ್ಕೆ ಸಾಧ್ಯ ಇತ್ತು. ಆದರೆ ಮೋದಿಯವರು ತೆಗೆದುಕೊಂಡಂಥ ಗಂಭೀರವಾದ ತಪ್ಪು ನಿರ್ಧಾರಗಳಿಂದ ನಮ್ಮ GDPಯ ಗ್ರೋತ್ ರೇಟ್ ಮೇಲೆ ಹೊಡೆತ ಬೀಳ್ತು. ಒಂದು ಅತ್ಯಂತ ದೊಡ್ಡ ಪ್ರಮಾದಭರಿತ ನಿರ್ಧಾರ ಅಂದರೆ ಡಿಮಾನಿಟೈಸೇಷನ್. ಡಿಮಾನಿಟೈಸೇಷನ್ ಮಾಡಿದ್ದಾಗ ಮನಮೋಹನ್ ಸಿಂಗ್ರವರು ರಾಜ್ಯಸಭೆಯಲ್ಲಿ ಮಾತಾಡಿದ್ದು ನಿಮ್ಗೆ ನೆನಪಿರ್ಬೋದು. ಈ ರೀತಿ ಡಿಮಾನಿಟೈಸೇಷನ್ ಮಾಡಿದ್ರಿಂದ ಇಂಡಿಯಾದ GDP growth rate will come down by at least 2 percentage points in the next quarter ಅಂತ ಹೇಳಿದರು.
That the national income, that is the GDP of the country, can decline by about 2 percentage point as a result of what has been done.
ಅವ್ರು ಹೇಳಿದ್ದಕ್ಕಿಂತ 0.2% ಎಕ್ಸ್ಟ್ರಾ ಬೀಳ್ತು. 2016-17ರ ಮೂರನೇ ಕ್ವಾರ್ಟರ್ನಲ್ಲಿ ಇಂಡಿಯಾದ GDP 2.2% ಕಡಿಮೆ ಆಯಿತು. ಮತ್ತು ಡಿಮಾನಿಟೈಸೇಷನ್ನಿಂದ ಅನ್ಆರ್ಗನೈಸ್ ಸೆಕ್ಟರ್ ಏಟ್ ತಿಂದಿದ್ದು, ಲಕ್ಷಾಂತರ ಜನ ಕೆಲಸ ಕಳ್ಕೊಂಡಿದ್ದು, ಸಣ್ಣ ಸಣ್ಣ ಬಿಸ್ನೆಸ್ಗಳು ಮುಚ್ಚೋಗಿದ್ದು ನಿಮಗೆ ಗೊತ್ತಿದೆ. ಇದು ಇಂಡಿಯಾದ ಒಟ್ಟು ಆರ್ಥಿಕ ಅಭಿವೃದ್ಧಿಗೆ ದೊಡ್ಡ ಏಟು ಕೊಡ್ತು. ಅದಾದ ನಂತರ ಡಿಮಾನಿಟೈಸೇಷನಿಂದ ಇಂಡಿಯನ್ ಎಕಾನಮಿ ಇನ್ನೂ ಚೇತರಿಸ್ಕೊಂಡಿಲ್ಲದೇ ಇದ್ದಾಗ, ಅದರಲ್ಲೂ ಅನಾರ್ಗನೈಸ್ ಸೆಕ್ಟರ್ ಚೇತರಿಸ್ಕೊಂಡಿಲ್ಲದೇ ಇದ್ದಾಗ, ಸರಿಯಾಗಿ ಪ್ರಿಪೇರ್ ಆಗದೇ GSTನ ಸಡನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ದು ಮತ್ತಷ್ಟು ಏಟು ಕೊಡ್ತು. ಹಲವಾರು ಎಕನಾಮಿಸ್ಟ್ಗಳು GST ಅನ್ನುವ ಸಿಸ್ಟಮ್ಮಿನ ಪರವಾಗಿದ್ದಂಥ ಎಕನಾಮಿಸ್ಟ್ಗಳು ಏನು ಹೇಳಿದರು ಅಂತಂದರೆ, GST ಮಾಡಿ ಒಳ್ಳೆಯದು, ಆದರೆ GST ಈಗ ಮಾಡಕ್ಕೆ ಹೊರಟಿದ್ದೀರಲ್ಲ, ಇಷ್ಟು ಪ್ರಿಪ್ರೇಷನ್ ಸಾಲಲ್ಲ, ನೀಟಾಗಿ ಕಂಪ್ಲೀಟ್ ಪ್ರಿಪೇರ್ ಆಗಿ ಮಾಡಿ, ಪ್ರಿಪೇರ್ ಆಗದೆ GST implement ಮಾಡಿದ್ರೆ ಪುನಃ ಎಕನಾಮಿಗೆ ಏಟ್ ಬೀಳುತ್ತೆ ಅಂತ ಹೇಳಿದ್ರು. ಅದನ್ನೂ ಕೇಳಲಿಲ್ಲ, ವಿತೌಟ್ ಪ್ರಿಪ್ರೇಷನ್ GST implement ಮಾಡಿದರು. ಅದರಿಂದನೂ ಕೂಡ ಇಂಡಿಯಾದ GDP ಗ್ರೋತ್ಗೆ ಏಟ್ ಬೀಳ್ತು. ಇದರ ಒಟ್ಟಾರೆ ಅರ್ಥ ಏನು ಅಂತಂದರೆ, ಆ ರೀತಿಯ ತಪ್ಪು ನಿರ್ಧಾರಗಳನ್ನ, ಗಂಭೀರವಾದ ತಪ್ಪು ನಿರ್ಧಾರಗಳನ್ನ ತಗೊಂಡಿರಲಿಲ್ಲ ಅಂದಿದ್ರೆ ನಮ್ಮ ದೇಶ ಬಹುಶಃ ಇನ್ನೂ 2 ವರ್ಷಗಳ ಹಿಂದೆಯೇ GDP ಪ್ರಕಾರ 5ನೇ ಶ್ರೀಮಂತ ರಾಷ್ಟ್ರ ಆಗಿರ್ತಿತ್ತು. ಇವತ್ತೇನಾಗಿದೆ 5ನೇ ಶ್ರೀಮಂತ ರಾಷ್ಟ್ರ ಅಂತ ಈ ಒಂದು ಸಾಧನೆಯನ್ನು ನಮ್ಮ ದೇಶ 2 ವರ್ಷಗಳ ಹಿಂದೆಯೇ ಸಾಧಿಸಲಿಕ್ಕೆ ಸಾಧ್ಯ ಆಗ್ತಿತ್ತು. ಮೋದಿಯವರ ಗಂಭೀರವಾದ ಆರ್ಥಿಕ ತಪ್ಪು ನಿರ್ಧಾರಗಳಿಂದಾಗಿ 5ನೇ ಶ್ರೀಮಂತ ರಾಷ್ಟ್ರ ಆಗೋದು 2 ವರ್ಷ ಲೇಟ್ ಆಯಿತು ಅಷ್ಟೇ. ಅದೇ ರೀತಿ ಏನು ಇವತ್ತು ಇಂಡಿಯಾ GDP growth ರೇಟಲ್ಲಿ ಹೋಗ್ತಾ ಇದೆಯೋ, 6ರಿಂದ 7% ರೇಟಲ್ಲಿ GDP growth ಆಗ್ತಿದೆಯೋ ಇಂಡಿಯಾದ ಇವತ್ತು, ಇನ್ನೂ ಹೆಚ್ಚಾಗಬೇಕಾಗಿದೆ. ಆದರೆ GDP growth rate ಹೆಚ್ಚಾಗ್ದೇನೂ ಈಗೇನು 6ರಿಂದ 7% GDP growth rate ಹೋಗ್ತಾ ಇದೆಯೋ, ಇದೇ ಗ್ರೋತ್ ರೇಟಲ್ಲಿ ಹೋದರೆ 2027-28ರ ಹೊತ್ತಿಗೆ ಇಂಡಿಯಾ 3ನೇ ಶ್ರೀಮಂತ ರಾಷ್ಟ್ರ ಆಗ್ತದೆ GDP ಪ್ರಕಾರ. ಜಪಾನ್ ಮತ್ತು ಜರ್ಮನಿಯನ್ನು ಹಿಂದಿಕ್ಕಿ 3ನೇ ಶ್ರೀಮಂತ ರಾಷ್ಟ್ರ ಆಗ್ತದೆ. ಮೋದಿಯವರು ಪ್ರಧಾನಮಂತ್ರಿ ಆಗಿದ್ರೂ, ಮೋದಿಯವರು ಪ್ರಧಾನಮಂತ್ರಿ ಆಗಿಲ್ಲದೆ ಹೋದ್ರೂ ಕೂಡ 3ನೇ ಶ್ರೀಮಂತ ರಾಷ್ಟ್ರ ಇನ್ನು 3-4 ವರ್ಷಗಳಲ್ಲಿ ಇಂಡಿಯಾ ಆಗೇ ಆಗ್ತದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಮೋದಿಯವರು ಪುನಃ ಪ್ರಧಾನಮಂತ್ರಿಯಾಗಿ ಡಿಮಾನಿಟೈಸೇಷನ್ ಥರದ್ದೋ ಮತ್ತೊಂದು ಥರದ್ದೋ ಅಥವಾ ಕಾರ್ಪೊರೇಟ್ ಕಂಪ್ನಿಗಳಿಗೆ ಮಾತ್ರ ಅನುಕೂಲ ಆಗುವಂಥ ಕಾರ್ಪೊರೇಟ್ ಟ್ಯಾಕ್ಸ್ನ ಕಡಿಮೆ ಮಾಡುವಂಥದ್ದು ಗಂಭೀರ ನಿರ್ಧಾರಗಳನ್ನ ತಗೊಂಡಾಗ ಬೇಕಿದ್ರೆ ಇನ್ನೂ ಒಂದು ವರ್ಷ ಮುಂದಕ್ಕೆ ಹೋಗ್ಬೋದೇನೋ ಅಷ್ಟೇ. ಆದರೆ ಇಂಡಿಯಾ 3ನೇ ಶ್ರೀಮಂತ ರಾಷ್ಟ್ರ ಆಗಲಿಕ್ಕೆ ಬರುವ 3-4 ವರ್ಷಗಳಲ್ಲಿ ಯಾರೇ ಪ್ರಧಾನಮಂತ್ರಿ ಆದರೂ ಹಾಗೆ ಆಗ್ತದೆ, ಇದು ವಾಸ್ತವ. ಹಾಗಾಗಿ ಒಟ್ಟಾರೆ ಚಿತ್ರಣವನ್ನು ನಾವು ಇಟ್ಕೊಂಡು ನೋಡಿದಾಗ ಏನು ಮೋದಿಯವರ ಆದಿಯಾಗಿ BJPಯ ಲೀಡರ್ಸ್ ಏನು ಹೇಳ್ತಾ ಇದ್ದಾರೆ, ಭಾರತ ಇವತ್ತು 5ನೇ ಶ್ರೀಮಂತ ರಾಷ್ಟ್ರ ಆಗಿರೋದು ಮೋದಿಯವರಿಂದ ಅಂತ ಏನು ಹೇಳ್ತಾ ಇದ್ದಾರೆ. ಮೋದಿಯವರು ಇಲ್ಲದೇ ಇದ್ದಿದ್ರೂ ಭಾರತ 5ನೇ ಶ್ರೀಮಂತ ರಾಷ್ಟ್ರ ಆಗ್ತಾಯಿತ್ತು GDP ಪ್ರಕಾರ. ಅಥವಾ ಮೋದಿಯವರು ಇಲ್ಲದೇ ಇದ್ದಿದ್ರೆ, ಮೋದಿಯವರು ಪ್ರಧಾನಮಂತ್ರಿ ಆಗಿಲ್ಲದೆ ಇದ್ದಿದ್ರೆ, ಬೇರೆ ಯಾರೇ ಪ್ರಧಾನಮಂತ್ರಿ ಆಗಿದ್ರು BJPಯಿಂದನೇ ಇನ್ನೂ 2 ವರ್ಷ ಮುಂಚೆನೇ ಭಾರತ 5ನೇ ಶ್ರೀಮಂತ ರಾಷ್ಟ್ರ ಆಗಿರುವ ಸಾಧ್ಯತೆ ಇತ್ತು. ಅದರಿಂದ GDP ಪ್ರಕಾರ ಮುಂದುವರೆದಾಗ ಏನು ಅನುಕೂಲಗಳು ಕೆಲವು ಸಿಗ್ತವೋ ಆ ಅನುಕೂಲಗಳು 2 ವರ್ಷ ಮುಂಚೆಯೇ ನಮ್ಮ ಭಾರತೀಯರಿಗೆ ಸಿಗುವ ಅವಕಾಶ ಇತ್ತು. ಮತ್ತು ಮುಂದಿನ 3-4 ವರ್ಷಗಳಲ್ಲಿ ಭಾರತ ಮೂರನೇ ಶ್ರೀಮಂತ ರಾಷ್ಟ್ರ ಏನು ಆಗುತ್ತೋ ಅದು ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದರೂ ಆಗ್ತದೆ, ಆಗಿಲ್ಲದೆ ಇನ್ಯಾರೇ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಭಾರತ ಮೂರನೇ ಶ್ರೀಮಂತ ರಾಷ್ಟ್ರ ಆಗ್ತದೆ. ಆದರೆ ಇಲ್ಲಿ ಗಮನಿಸಬೇಕಾಗಿರೋದು ಈ ನಮ್ಮೆಲ್ಲರ ನಮ್ಮ ನಿಮ್ಮ ಒಟ್ಟು ಭಾರತೀಯರ ಜೀವನ ಮಟ್ಟ ಸುಧಾರಿಸ್ತಾ ಇದೆಯಾ, ಅಥವಾ ಬಡವರು ಹೆಚ್ಚು ಬಡವರಾಗ್ತಾ ಹೋಗಿ ಶ್ರೀಮಂತರು ಹೆಚ್ಚು ಶ್ರೀಮಂತರಾಗ್ತಾ ಹೋಗ್ತಾ ಇದ್ದಾರಾ? ಇದನ್ನು ನಾವು ಗಮನಿಸಬೇಕಾಗಿದೆ. ಇದೆಲ್ಲ ಅಂಶಗಳನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡೋಣ. ಆದರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದರೆ, ಏನು ನಮ್ಮ ದೇಶ ಮುಂದುವರಿತಾ ಇದೆಯೋ ಅಥವಾ ಇನ್ನು ಯಾವ ವೇಗದಲ್ಲಿ ಮುಂದುವರಿಬೇಕಾಗಿತ್ತೋ ಇದು ಅದರ ಪಾಡ್ಗೆ ಆಗ್ತಾ ಇದೆ. ತಪ್ಪು ನಿರ್ಧಾರಗಳ ಹೊರತಾಗಿಯೂ ಒಂದು ಮಟ್ಟಕ್ಕೆ ಮುಂದುವರಿತಾ ಇದೆ ಇದು. ಆದರೆ ಈ ರೀತಿ ಐದನೇ ಶ್ರೀಮಂತ ರಾಷ್ಟ್ರ ಆಗಿರೋದು ಅಥವಾ ಮೂರನೇ ಶ್ರೀಮಂತ ರಾಷ್ಟ್ರ ಆಗೋದು ಮೋದಿಯವರಿಂದನೇ, ಮೋದಿಯವರಿಲ್ಲದೆ ಹೋದರೆ ಆಗ್ತಾನೇ ಇರಲಿಲ್ಲ ಅಂತ ಏನು ಪ್ರಚಾರ ಮಾಡ್ಕೊಳ್ತಾ ಇದ್ದಾರಲ್ಲ, ಇದು ನಮ್ಮಂಥ ಜನಸಾಮಾನ್ಯರನ್ನು, ಇಡೀ ಭಾರತೀಯರನ್ನು ಮತ್ತೆ ಮತ್ತೆ ಮೂರ್ಖರನ್ನಾಗಿಸುವ, ಮೋಸಗೊಳಿಸುವ ಮತ್ತು ಅತ್ಯಂತ ಸಾಮಾನ್ಯ ವಿಷಯ. ಆ್ಯಕ್ಚುಲಿ ಐದನೇ ಶ್ರೀಮಂತ ರಾಷ್ಟ್ರ ಆಗಿರೋದು ತುಂಬ ಖುಷಿ ಪಡಬೇಕಾದ ವಿಷಯ ಏನಲ್ಲ. ಯಾಕೆ ಅಂತ ಮುಂದಿನ ವಿಡಿಯೋಗಳನ್ನು ಚರ್ಚೆ ಮಾಡೋಣ. ಅತ್ಯಂತ ಸಾಮಾನ್ಯ ವಿಷಯನೂ ಇದು ದೊಡ್ಡ ಅಚೀವ್ಮೆಂಟು, ನಾವಿದ್ದಿದ್ದಕ್ಕೆ ಮಾತ್ರ ಆಗಿರೋದು ಅಂತ ಪದೇ ಪದೇ ಈ ರೀತಿ ಪ್ರಚಾರ ಕೊಟ್ಕೊಂಡು ಜನಸಾಮಾನ್ಯರನ್ನು ಮರುಳುಗೊಳಿಸಿ, ಜನಸಾಮಾನ್ಯರಿಗೆ ಉಳಿದ ವಿಷಯಗಳನ್ನ ತಲುಪಿಸ್ದೇನೆ ಜನಸಾಮಾನ್ಯರನ್ನು, ಮಾಸನ್ನು, ಭಾರತೀಯರನ್ನು ಮರುಳುಗೊಳಿಸಿ ಅವರಿಗೆ ಓಟಾಕಿಸಿಕೊಳ್ಳುವ ಪ್ರಯತ್ನ ಮಾತ್ರ ಅನ್ನೋದನ್ನು ನಾವು, ನೀವು, ಎಲ್ಲ ಭಾರತೀಯರು ಅರ್ಥ ಮಾಡ್ಕೋಬೇಕಾಗಿದೆ. ಹೀಗೆ ಅರ್ಥ ಮಾಡಿಕೊಂಡಾಗ ನಾವು ನಿಜವಾಗಿ ಇಂಡಿಯಾದ ಅಭಿವೃದ್ಧಿಗೆ ನಮ್ಮ ಕಾಂಟ್ರಿಬ್ಯೂಷನ್ನ ಕೊಡೋಕ್ಕಾಗ್ತದೆ. ಅರ್ಥ ಮಾಡ್ಕೊಳ್ಳದೆ ಈ ರೀತಿಯ ಸುಳ್ಳು ಪ್ರಚಾರಗಳಿಗೆ ನಾವು ಮರುಳಾದರೆ ನಾವು ಮೂರ್ಖರಾಗ್ತಾ ಹೋಗ್ತಾ ಇರ್ತೀವಿ, ನಮಗೆ ಗೊತ್ತಿಲ್ಲದೇ. ಮೂರ್ಖರಾಗ್ತಾ ಹೋಗೋದಲ್ದೇ ಇಂಡಿಯಾದ ಒಟ್ಟು ಡೆವಲಪ್ಮೆಂಟ್ಗೆ ನಾವು ಆ್ಯಕ್ಚುಲಿ ನೆಗೆಟಿವ್ ಕಾಂಟ್ರಿಬ್ಯೂಷನ್ ಮಾಡ್ತಾ ಇರ್ತೀವಿ. ಇದನ್ನು ನಾವು ಮಾಡಬಾರ್ದು. ಈ ಎಚ್ಚರ ನಮಗಿರಬೇಕು. ಇಂಡಿಯಾದ ಬಗ್ಗೆ ನಮಗೆ ಇರೋ ಪ್ರೀತಿ, ಇಂಡಿಯಾ ಅಭಿವೃದ್ಧಿ ಆಗಲಿ ಅನ್ನೋ ಇರೋ ಪ್ರೀತಿ ಏನಿದೆ, ಇದು ನಿಜವಾದ ಪ್ರೀತಿ ಆಗಿದ್ದರೆ ಮತ್ತು ಇಂಡಿಯಾದ ಅಭಿವೃದ್ಧಿಗೆ ನಮ್ಮ ಕೈಲಿ ಏನಾದರೂ ಮಾಡಬೇಕು ಅಂತ ಇದ್ದರೆ ನಾವು ಮೊದಲನೇದಾಗಿ ವಾಸ್ತವ ಏನಿದೆ ಅದನ್ನ ಅರ್ಥ ಮಾಡಿಕೊಂಡಾಗ ನಮ್ಮ ನಿರ್ಧಾರಗಳ ಮೇಲೂ ಅದು ಪ್ರಭಾವ ಬೀರ್ತದೆ. ಆಗ ನಮ್ಮ ನಿರ್ಧಾರಗಳು ಭಾರತದ ಅಭಿವೃದ್ಧಿಯ ಪರವಾಗಿರ್ತದೆ. ಹಾಗಾಗಿ ಏನು ಮೋದಿಯವರು ನನ್ನಿಂದ ಮಾತ್ರನೇ ಅಥವಾ ಮೋದಿಯವರಿಂದನೇ ಐದನೇ ಶ್ರೀಮಂತ ರಾಷ್ಟ್ರ ಆಯಿತು, ಇಷ್ಟು ಬೇಗ ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಿರಲ್ಲ, ಅದು ವಾಸ್ತವಕ್ಕೆ ದೂರ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.